ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಇವತ್ತು ಬಹಳ ಆ, ಒಂದು ನೋವಿನ ಸಂಗತಿ. ಜಾರಿ ಆಗೋವರೆಗೂ ಯಾವ ಹೊಸ ನೇಮಕಾತಿಗಳು ಇಲ್ಲ. ಎರಡು ತಿಂಗಳು ಕಾಲಾವಕಾಶ ಕೊಟ್ಟಿದ್ದೀವಿ ಆಯೋಗಕ್ಕೆ. ಅಲ್ಲಿವರೆಗೂ ಯಾವ ಬಡ್ತಿ ನೇಮಕ ಮಾಡ್ತಾ ಇಲ್ಲ ನಾವು, ಸುಳ್ಳು, ಯಾರೋ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ, ನಂಬು ಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಆ ವಿಡಿಯೋನ ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಮಾತಾಡಿದಂತಹ ವಿಡಿಯೋನ ತಾವೆಲ್ಲರೂ ನೋಡಿರ್ತೀರಿ. ಈಗ ನಮ್ಮ ಪ್ರಶ್ನೆ, ಒಬ್ಬ ಸರ್ಕಾರದ ಮುಖ್ಯಮಂತ್ರಿಯಾಗಿ ವೇದಿಕೆ ಮೇಲೆ, ಸರ್ಕಾರದ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ನೀವು ಕೊಟ್ಟಂತಹ ಮಾತು, ಇನ್ನು ಮುಂದೆ ಯಾವುದೇ ಬಡ್ತಿ ನೇಮಕಾತಿ ಆಗಿಲ್ಲ, ಮುಂದಕ್ಕೂ ಆಗೋದಿಲ್ಲ ಅಂತ. ಆದ್ರೆ ಇವತ್ತು ಈ ಕ್ಷಣಕ್ಕೂ ಕೂಡ ಪ್ರಮೋಷನ್ ಆರ್ಡರ್ಗಳು ಬರ್ತಾನೆ ಇದಾವೆ ಅಂತಂದ್ರೆ, ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ದು ಮುಖ್ಯಮಂತ್ರಿನ ಅಥವಾ ರಸ್ತೆ ಬದಿನಲ್ಲಿ ಯಾವ್ದಾದ್ರೂ ಮರದ ಕೆಳಗಡೆ ಕೂತ್ಕೊಂಡು ಹಳೆ ಚಪ್ಪಲಿಗಳನ್ನು ರಿಪೇರಿ ಮಾಡುವಂತಹ ವ್ಯಕ್ತಿನ? ಹಳೆ ಚಪ್ಪಲಿ ರಿಪೇರಿ ಮಾಡುವಂತದ್ದು ಆ ವ್ಯಕ್ತಿಯ ಘನತೆ ಬಗ್ಗೆ ಮಾತಾಡ್ತಿಲ್ಲ. ಅದು ನನ್ನ ವೃತ್ತಿ, ನನ್ನ ಕುಲವೃತ್ತಿ ಚಪ್ಪಲಿ ಹೊಲಿಯುವಂಥದ್ದು. ನಾನು ಅದನ್ನು ಗೌರವಿಸಿ ಮಾತಾಡ್ತಾ ಇದ್ದೀನಿ. ಚಪ್ಪಲಿ ಹೊಲಿಯುವಂತಹ ಒಬ್ಬ ವ್ಯಕ್ತಿ ಸರ್ಕಾರದ ನಿರ್ಧಾರಗಳನ್ನ ತಗೊಳಕ್ ಸಾಧ್ಯ ಇಲ್ಲ. ಆತನಿಗೆ ಆತಂದೇ ಹೊಟ್ಟೆಪಾಡು ಕಷ್ಟವೇ ಸಾವಿರ ಆಗಿರ್ತದೆ. ರಸ್ತೆ ಬದಿನಲ್ಲಿ ಕೂತ್ಕೊಂಡು ಚಪ್ಪಲಿ ಹೊಲಿಯೋ ವ್ಯಕ್ತಿ ತನ್ನ ಕುಟುಂಬದ ಪೋಷಣೆ ಮಾಡೋದು, ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು, ಅವ್ನ್ ಅವನ ಚಿಂತನೆ ನೂರಾಗಿರ್ತದೆ. ಅವ್ನ ಬಡತನ ಅವಂದು. ಮತ್ತೆ ಸರ್ಕಾರ ಏನೋ ಅವನ ಮಾತನ್ನ ಆದೇಶವಾಗಿ ತಗೊಳ್ಳೋದಿಲ್ಲ. ಆದ್ರೆ ಒಬ್ಬ ಮುಖ್ಯಮಂತ್ರಿ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ರೆ ಸರ್ಕಾರ ಆ ಆ ಮಾತುಗಳನ್ನ ಆದೇಶವಾಗಿ ತಗೊಳ್ಬೇಕು. ಆಂಜನೇಯ, ಯಾವ ಬಡ್ತಿ ನೇಮಕಾತಿಗಳು ಇಲ್ಲ, ಸುಳ್ಳು ಹೇಳಿದ್ದಾರೆ, ನೀವುಗಳೆಲ್ಲ ಯಾವ ಹೋರಾಟ ಮಾಡೋ ಅಗತ್ಯ ಇಲ್ಲ ಅಂತ ಒಬ್ಬ ಮುಖ್ಯಮಂತ್ರಿ ಮಾತಾಡಿದ್ದು. ಆದ್ರೆ ಬಡ್ತಿ ನೇಮಕಾತಿಗಳು ಇವತ್ತಿಗೂ ಆಗ್ತಾ ಇದಾವೆ ಅಂತಂದ್ರೆ ಅಲ್ಲಿ ಮಾತಾಡಿದ್ದು ಮುಖ್ಯಮಂತ್ರಿ ಅಲ್ಲ, ರಸ್ತೆ ಬದಿನಲ್ಲಿ ಹಳೆ ಚಪ್ಪಲಿಗಳನ್ನು ಹೊಲಿಯುವಂತ ವ್ಯಕ್ತಿ ಇರಬೇಕು. ಯಾಕೆ ಸರ್ಕಾರ ಚಪ್ಪಲಿ ಹೊಲಿಯೋ ಮಾತುಗಳನ್ನ ಆದೇಶವಾಗಿ ತಗೊಳ್ಳೋದಿಲ್ವಲ್ಲ? ಒಬ್ಬ ಮುಖ್ಯಮಂತ್ರಿ ಮಾತಾಡಿದ್ಮೇಲೆ ಆ ಮಾತನ್ನ ಸರ್ಕಾರದ ಅಧಿಕಾರಿಗಳು ಪಾಲಿಸ್ತಾ ಇಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಅಲ್ಲ ಅಲ್ಲಿ ಮಾತಾಡಿದ್ದು, ಅಥವಾ ಅಲ್ಲಿ ಮುಖ್ಯಮಂತ್ರಿನೇ ಮಾತಾಡಿದ್ದು ಅನ್ನೋದಾದ್ರೆ ಮುಖ್ಯಮಂತ್ರಿಗಳು ನಮ್ಮ ರಾಷ್ಟ್ರ ನಾಯಕ ಬಾಬು ಜಗಜೀವನ್ ರಾಮ್ರವರಿಗೆ ಅವಮಾನ ಮಾಡಿದ್ದಾರೆ. ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಶಾಕ್ಯ ಗೋವರ್ಧನ್ ಅವರು ಹೇಳ್ತಾರೆ, Chief Minister of Karnataka is not a Chief Minister of Karnataka, Cheap Minister of Karnataka ಆಗ್ತಾ ಇದ್ದಾರೆ. ಹಂಗ ಆಗಬಾರ್ದು. ಅವ್ರ ಬಗ್ಗೆ ಗೌರವ ಇದೆ ನನಗೆ. ಅವರು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಆಗಬಾರದು. ಆದ್ರೆ ಸರ್ಕಾರದ ವೇದಿಕೆ ಮೇಲೆ ನಿಂತುಕೊಂಡು ಇನ್ನು ಮುಂದೆ ಬಡ್ತಿ ಇಲ್ಲ, ಒಳ ಮೀಸಲಾತಿ ಜಾರಿ ಮಾಡೋವರೆಗೂ, ನೀವು ಬೇಡ ಅಂದ್ರೂ ಒಳ ಮೀಸಲಾತಿ ಜಾರಿ ಮಾಡೋದು ನಾವೇ ಮಾಡ್ರಪ್ಪ, ಯಾರು ಬೇಡ ಅಂದ್ರು ಇನ್ನೊಂದು ವರ್ಷ ಬಿಟ್ಕೊಂಡು ಮಾಡಿ, ಇನ್ನೊಂದು ಹತ್ತು ವರ್ಷ ಬಿಟ್ಕೊಂಡು ಮಾಡಿ, ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ ಮೇಲೆ ಒಬ್ಬ ಮುಖ್ಯಮಂತ್ರಿ ಅಧಿಕಾರಿಗಳು ಅದನ್ನು ಪಾಲಿಸ್ತಾ ಇಲ್ಲ ಅಂತಂದ್ರೆ ರಾಷ್ಟ್ರ ನಾಯಕ ಬಾಬು ಜಗಜೀವನ್ ರಾಮ್ರವರ ಜನ್ಮದಿನಾಚರಣೆಯ ವೇದಿಕೆ ಮೇಲೆ ಮಾತಾಡಿದ್ದಾರೆ ಅಂತಂದ್ರೆ ಅದು ನಮ್ಮ ರಾಷ್ಟ್ರ ನಾಯಕ ಬಾಬು ಜಗಜೀವನ್ ರಾಮ್ರವರಿಗೆ ಮಾಡಿದಂತ ಅವಮಾನ ಅದು. ಅವರ ಹೆಸರು ಹೇಳಿ ಮಾದಿಗ ಸಮುದಾಯವನ್ನ ವಂಚಿಸಿದಂತಹ ವಂಚಕ ಈ ಸಿದ್ದರಾಮಯ್ಯ.
ಬಾಬು ಜಗಜೀವನ್ ರಾಮ್ರವರ ಜನ್ಮ ದಿನಾಚರಣೆಯಲ್ಲಿ ಬಾಬು ಜಗಜೀವನ್ ರಾಮ್ರವರ ಆ ಜನ್ಮದಿನಾಚರಣೆಯ ವೇದಿಕೆ ಮೇಲೆ ನಿಂತುಕೊಂಡು ಸರ್ಕಾರದ ಅಧಿಕೃತ ಕಾರ್ಯಕ್ರಮದಲ್ಲಿ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡಿದಂತ ಮಾತು ಚಾಲನೆಗೆ ಬಂದಿಲ್ಲ ಅಂತಂದ್ರೆ is not a chief minister of Karnataka, is a cheap minister of Karnataka. ವಂಚಕ ಸಿದ್ದರಾಮಯ್ಯ. ಸ್ನೇಹಿತರೆ, ನಿನ್ನೆವರೆಗೂ ನಾನೇನು ಕ್ಯಾಬಿನೆಟ್ ಚಾಮರಾಜನಗರದಲ್ಲಿ ನಡೀತು, ಮಲೈ ಮಹದೇಶ್ವರನ ಬೆಟ್ಟದಲ್ಲಿ, ಆ ಮಹದೇಶ್ವರನ ಸನ್ನಿಧಿನಲ್ಲಿ, ಅಲ್ಲಿಯವರೆಗೂ ಸಿದ್ದರಾಮಯ್ಯನವರು ಕೊಟ್ಟಂತ ಮಾತೇನು ಅಂತಂದ್ರೆ, ಅವರನ್ನ ನಾನು ಕೂಡ ಸ್ವತಃ ಭೇಟಿಯಾಗಿದ್ದೀನಿ, ನಮ್ಮ ಲೀಗಲ್ ತಂಡ ಭೇಟಿಯಾಗಿದೆ, ಗುರುಮೂರ್ತಿ ಅಣ್ಣ ಬೆಂಗಳೂರಿನಲ್ಲಿ ಇದ್ದಾರೆ, ಅವರು ಒಂದು ತಂಡವನ್ನ ಕಟ್ಟಿಕೊಂಡು ಭೇಟಿ ಮಾಡಿದ್ದಾರೆ. ಹಾಗೆ ಎಂ ಎಲ್ ಸಿ ಸುಧಾಮ್ ದಾಸ್ ಅವ್ರನ್ನ ಭೇಟಿ ಮಾಡಿ ಅವರು ಪಾಪ ಬಹಳ ಇಂಟ್ರೆಸ್ಟ್ ತಗೊಂಡು ಸಿಎಂ ನ ಭೇಟಿ ಮಾಡಿ ಅವರಿಗೆ ಅರ್ಥ ಮಾಡಿಸಿದ್ದಾರೆ. ಸರ್, ತಾವು ಸರ್ಕಾರದ ವೇದಿಕೆಯಲ್ಲಿ ನಿಂತ್ಕೊಂಡು, ವೇದಿಕೆ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ನೀವು ಮಾತಾಡಿದ್ದೀರಿ, ಮಾದಿಗ ಸಮುದಾಯ ನಿಮ್ಮನ್ನು ನಂಬಿದೆ. ಈಗ ನೀವು ಆಡದ ಮಾತಿಗೆ ವ್ಯತಿರಿಕ್ತವಾಗಿ ಸರ್ಕಾರಿ ಅಧಿಕಾರಿಗಳು ನಡ್ಕೊಳ್ತಾ ಇದ್ರೆ ಸರ್ಕಾರದ ಗೌರವ ಹಾಳಾಗುತ್ತೆ, ಪಕ್ಷಕ್ಕೂ ಇದರಿಂದ ಡೇಂಜರ್ ಆಗುತ್ತೆ ಅನ್ನುವಂತ ಅಭಿಪ್ರಾಯವನ್ನು ಹೇಳಿ, ದಯಮಾಡಿ ಬಡ್ತಿ ಮೀಸಲಾತಿಯನ್ನ ಸದ್ಯಕ್ಕೆ ಎರಡು ತಿಂಗಳ ಕಾಲ ಸ್ಟಾಪ್ ಮಾಡಿ ಅನ್ನುವಂತ ಮಾತನಾಡಿದರೆ, ಗುರುಮೂರ್ತಿಯವರು ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಸಿದ್ದರಾಮಯ್ಯನವರು ತಕ್ಷಣ ಏನೋ ಬಹಳ ಸ್ಪಂದಿಸೋ ರೀತಿಯಲ್ಲಿ ರಾಮಯ್ಯ ಅನ್ನುವಂತ ತಮ್ಮ ಸೆಕ್ರೆಟರಿನ ಕರ್ಸ್ಕೊಂಡು, ಅತೀಕ್ ಅನ್ನುವಂತ ತಮ್ಮ ಸೆಕ್ರೆಟರಿನ ಕರ್ಸ್ಕೊಂಡು ಫೈಲ್ ನ ಸ್ಟಡಿ ಮಾಡ್ತೀನಿ, ಮೀಟಿಂಗ್ ಮಾಡ್ತೀನಿ ಈಗಲೇ ಅಂತ ಮೀಟಿಂಗ್ ಶುರು ಮಾಡಿ, ಆ ಮೀಟಿಂಗ್ ಒಳಗಡೆ ಏನ್ ನಾಟಕ ಮಾಡಿದ್ರೋ ಗೊತ್ತಿಲ್ಲ. ಆದ್ರೆ ಕೊನೆಗೂ ಬಡ್ತಿ ನೇಮಕಾತಿ ಆದೇಶ ರದ್ದಾಗಿಲ್ಲ. ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ, ಚಾಮರಾಜನಗರದಲ್ಲಿ ನಡೆದಂತಹ ಕ್ಯಾಬಿನೆಟ್ ಮೀಟ್ ಅಲ್ಲಿ ಬಡ್ತಿ ಮೀಸಲಾತಿ ರದ್ದಾಗಿಲ್ಲ. ಹಾಗಿದ್ರೆ ನಾವು ಭೇಟಿ ಮಾಡಿದಾಗ ಕೊಟ್ಟಂತಹ ಮಾತು, ನಮ್ಮ ವಕೀಲರ ತಂಡ ಭೇಟಿ ಮಾಡಿದಾಗ ಕೊಟ್ಟಂತ ಮಾತು, ಸುಧಾಮ್ ದಾಸ್ ಅವರು ಭೇಟಿ ಮಾಡಿದಾಗ ಕೊಟ್ಟಂತ ಮಾತು, ಗುರುಮೂರ್ತಿ ಅವರು ಭೇಟಿ ಮಾಡಿದಾಗ ಕೊಟ್ಟಂತ ಮಾತು, ಉಳಿದಂತೆ ಇನ್ನಿತರೆ ಎಲ್ಲ ಏನು ಹೋರಾಟಗಾರರು ಭೇಟಿ ಕೊಟ್ಟಂತ ಕೊಟ್ಟಾಗ ಹೇಳಿದಂತ ಮಾತು, ಬಡ್ತಿ ನೇಮಕಾತಿ ಮಾಡಲ್ಲ ನಾವು ಅಂತ ಹೇಳಿದಂತ ಮಾತು, ಯಾವ ಮಾತದು? ಅದೇನು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಹೇಳಿದಂತ ಮಾತಾ, ಅಥವಾ ಸಿದ್ದರಾಮಯ್ಯ ಒಬ್ಬ ಮರದ ರಸ್ತೆ ಬದಿಯಲ್ಲಿ ಚಪ್ಪಲಿ ಹೊಲಿ ಹೊಲ್ಕೊಂಡು ಕೂತಿದ್ರಲ್ಲ ಮರದ ಕೆಳಗಡೆ ಅಂತ ವ್ಯಕ್ತಿ ಹೇಳಿದ ಮಾತ? ಯಾವ ಸಿದ್ದರಾಮಯ್ಯ ಇದು? ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಹೇಳಿದಲ್ಲಿ ಅಥವಾ ರಸ್ತೆ ಬದಿಯಲ್ಲಿ ಚಪ್ಪಲಿ ಹೊಲಿಯೋ ಸಿದ್ದರಾಮಯ್ಯನ? ಒಬ್ಬ ಮುಖ್ಯಮಂತ್ರಿಯಾಗಿ ಇಂಥ ವಂಚನೆಯ ಬದುಕನ್ನು ಬಳತಿರಲ್ಲ, ನಾಚಿಕೆ ಅನ್ನೋದೇ ಆಗೋದಿಲ್ಲ ಮುಖ್ಯಮಂತ್ರಿಗಳೇ. ಎಷ್ಟಂತ ನಾವು ಸಂಯಮವನ್ನು ತಳಬೇಕು, ಎಷ್ಟಂತ ತಾಳ್ಮೆಯನ್ನು ವಹಿಸಬೇಕು, ಎಷ್ಟಂತ ನಿಮ್ಮ ಏನೋ ಅಡಿ ಅಡಿ ಅಡಿಗೆ ಏನೋ ಶಿರ ಇಡಬೇಕು. ಈಗ ಮತ್ತೆ ನಾಟಕಗಳನ್ನ ಶುರು ಮಾಡಿದಿರಿ. ನಿಮ್ಮ ಕೃಪಾಪೋಷಿತ ನಾಟಕ ಮಂಡಳಿಯನ್ನ ಕಟ್ಕೊಂಡು, ಅದರಲ್ಲೂ ಮಾದಿಗರ ರಾಜಕಾರಣಿಗಳನ್ನ ಕಟ್ಕೊಂಡು ಇಪ್ಪತ್ತೇಳನೇ ತಾರೀಕು ವಸಂತನಗರದಲ್ಲಿ ಏನೋ ಅಭಿಯಾನ ಅಂತೆ, ಒಳ ಮೀಸಲಾತಿಯ ಜಾಗೃತಿ ಅಭಿಯಾನ ಅಂತೆ, ಕಾರ್ಯಕ್ರಮ ಅಂತೆ. ಯಾವನಿಗ್ರಿ ಬೇಕು ನಿಮ್ ಕಾರ್ಯಕ್ರಮ? ಇಂಥ ನೂರು ಕಾರ್ಯಕ್ರಮಗಳನ್ನ ಮಾಡಿ ಜನ ಬೆಂಬಲಿಸ್ತಾರೆ. ಯಾವಾಗ ನೀವು ಕೊಟ್ಟಂತಹ ಮಾತನ್ನ ಈಡೇರಿಸಿದಾಗ, ನೀವು ಕೊಟ್ಟಂತಹ ನಾಲಿಗೆ ಇದೆಯಲ್ಲ, ಇದು ನಾಲಿಗೆ ಚರ್ಮದಿಂದ ಮಾಡಿರುವಂತದ್ದು, ರಕ್ತ ಮಾಂಸಗಳಿಂದ ತಯಾರಾಗಿರುವಂತಹ ನಾಲಿಗೆ ಇದು. ಇದು ಕೆರ ಅಲ್ಲ ಇದು.
ಈ ನಾಲಿಗೆಯಲ್ಲಿ ಮಾತಾಡಿದ್ರೆ ಅದಕ್ಕೊಂದು ಗೌರವ ಇರಬೇಕು, ಘನತೆ ಇರಬೇಕು, ಮತ್ತೆ ಮಾತಾಡಿದಂತ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅದು ಪ್ರತಿಬಿಂಬಿಸಬೇಕು. ಈ ನಾಲಿಗೆನಲ್ಲಿ ಬಡ್ತಿ ಮೀಸಲಾತಿ ಇಲ್ಲ, ಇನ್ನು ಮುಂದೆ ಬಡ್ತಿ ನೇಮಕಾತಿಗಳನ್ನೆಲ್ಲ ತಡಿತಾ ಇದ್ದೀವಿ ಅಂತ ವೇದಿಕೆ ಮೇಲೆ ಘೋಷಣೆ ಮಾಡ್ಬಿಟ್ಟು ನೀವು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪನೆ ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಅನ್ನೋದು ಇದು ನಾಲಿಗೆ ಅಲ್ಲ, ಇದು ಕೆರ. ಹಾಕೊಂಡು ನಡೆದು ಸೌದದ ಮೇಲೆ ಬಿಸಾಕ್ತಿವಲ್ಲ, ಅದಕ್ಕೆ ಸಮಾನ ಆಗ್ತದೆ ಈ ನಾಲಿಗೆ. ಈ ನಾಲಿಗೆ ಮೇಲೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಒಬ್ಬ ಮುಖ್ಯಮಂತ್ರಿಯಾಗಿ ವೇದಿಕೆ ಮೇಲೆ ಅದ್ ಹೆಂಗ್ರಿ ಮಾತು ಕೊಡ್ತೀರಿ ನೀವು? ಎಂತ ನಯವಂಚನೆ ಮಾತುಗಳನ್ನ ಮಾತಾಡ್ತೀರಿ ನೀವು? ಇನ್ನು ಎಷ್ಟು ವರ್ಷ ಈ ಸಮುದಾಯವನ್ನ ಒಂದ್ ಹೀಗೆ ವಂಚನೆ ಮಾಡ್ಬೇಕು ಅಂತ ಕಾಯ್ಕೊಂಡಿದ್ದೀರಿ ನೀವ್? ಯಾರು ಬೇಡ ಅಂದ್ರೂ ಸರಿ ಒಳ ಮೀಸಲಾತಿ ನಾನೇ ಮಾಡೋದು. ಒಳ ಮೀಸಲಾತಿ ನೀವು ಮಾಡ್ಬೇಕು, ನಿಮ್ ತಾತನೂ ಮಾಡ್ಬೇಕು. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಾಗಿದೆ. ಹೆಚ್ಚು ಸಮಯ ಅದನ್ನ ವಂಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಮಾಡ್ಲೇಬೇಕಾಗತ್ತೆ. ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಬಿಡೋದೇ ಇಲ್ಲ. ನಾವು ಯಾವ ಮಟ್ಟದ ತ್ಯಾಗ ಬಲಿದಾನಕ್ಕೂ ಕೂಡ ರೆಡಿ ಆಗಿದ್ದೀವಿ, ನಿಮ್ಗೆ ಬಿಡೋದೇ ಇಲ್ಲ ನಿಮ್ಮನ್ನ. ಅದ್ ಹೆಂಗೆ ನೀವು ಚುನಾವಣೆಗಳಲ್ಲಿ ಮುಂದಿನ ಸಲ ರೋಡಲ್ಲಿ ಓಡಾಡ್ತೀವಿ, ನಾವು ನೋಡೇ ಬಿಡ್ತೀವಿ. ನೀವು ಒಳ ಮೀಸಲಾತಿ ಜಾರಿ ಮಾಡ್ಲೇಬೇಕಾಗ್ತದೆ. ಅದಲ್ಲ, ಬಡ್ತಿ ನೇಮಕಾತಿಗಳು ಇಲ್ಲ ಅಂತ ಹೇಳಿ ಸರ್ಕಾರದ ವೇದಿಕೆ ಮೇಲೆ ಮಾತಾಡಿ, ಬಾಬು ಜಗಜೀವನ್ ರಾಮ್ರವರ ಜಯಂತಿ ದಿವಸ ಮಾತಾಡಿ, ಆ ಬಾಬು ಜಗಜೀವನ್ ರಾಮ್ರವರ ವ್ಯಕ್ತಿತ್ವಕ್ಕೆ ಅವಮಾನ ಮಾಡ್ತಾ ಇದ್ದೀರಲ್ಲ, ನಮ್ಮ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದಿರಿ, ಕ್ಷಮೆ ಕೇಳಿ ನೀವು ಸಿದ್ದರಾಮಯ್ಯ. ಬಾಬು ಜಗಜೀವನ್ ರಾಮ್ರವರ ಜಯಂತಿನಲ್ಲಿ ನಾನು ಮಾತಾಡಿದ್ದು ತಪ್ಪಾಯ್ತು, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನಾಗಿ ಮಾತಾಡಿಲ್ಲ, ನಾನು ನಾನೊಬ್ಬ ಕೆರಾವಲೆಯನಾಗಿ ಮಾತಾಡಿದ್ದೀನಿ. ಇದು ನನ್ನ ನಾಲ್ಗೆ ಅಲ್ಲ, ಇದು ಎಕ್ಕಡ ಎಕ್ಕಡ ಕಿತ್ತೋದ್ ಎಕ್ಕಡ ಇದು. ಈ ಎಕ್ಕಡದಲ್ಲಿ ನಾನು ಮಾತಾಡಿದ್ದೀನಿ, ನನ್ನ ನಾಲ್ಗೆಯಲ್ಲಿ ಮಾತಾಡಿಲ್ಲ. ಹಾಗಾಗಿ ನನ್ನ ಕ್ಷಮಿಸಿ ಬಾಬು ಜಗಜೀವನ್ ರಾಮ್ರವರೇ, ಬಾಬು ಜಗಜೀವನ್ ರಾಮ್ರವರೇ, ನನ್ನ ಕ್ಷಮಿಸಿ. ನಿಮ್ಮ ಹೆಸರಿನಲ್ಲಿ ನಿಮ್ಮ ಜನ್ಮ ದಿನಾಚರಣೆ ದಿವಸ ಕರ್ನಾಟಕದ ಸಮಸ್ತ ಮಾದಿಗರಿಗೆ ವಂಚನೆಯ ಮಾತನಾಡಿದ್ದೀನಿ, ಮೋಸದ ಮಾತನಾಡಿದ್ದೀನಿ. ನಂದು ನಾಲಿಗೆ ಆಗಿರಲಿಲ್ಲ, ನಂದು ಎಕ್ಕಡ ಆಗಿತ್ತು. ನಾನು ಮುಖ್ಯಮಂತ್ರಿಯಾಗಿ ಮಾತಾಡಲಿಲ್ಲ, ನಾನೊಬ್ಬ ಚಪ್ಪಲಿ ಒಲೆ ಅಂತರ ಮಾತಾಡಿದೆ. ಹಾಗಾಗಿ ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ಳಿ ನೀವು. ಬಾಬು ಜಗಜೀವನ್ ರಾಮ್ರವರ ಪಾದದ ಹತ್ರ ನಿಮ್ ತಲೆ ಇಟ್ಟು ಕೇಳ್ಕೊಳ್ಳಿ, ನಾನು ನಿಮ್ಮ ಬರ್ತಡೇ ದಿವಸ ಸುಳ್ಳು ಹೇಳಿದ್ದೀನಿ ಅಂತ. ನಾಚಿಕೆ ಮಾನ ಮರ್ಯಾದೆ ಇರೋ ವ್ಯಕ್ತಿಗಳು ಯಾರು ಕೂಡ ಇಂಥ ಒಂದು ಚೀಪ್ ಮೆಂಟಾಲಿಟಿ ಇಟ್ಕೊಂಡು ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಲ್ಲ. ಬಹಳ ಸಜ್ಜನರು ಅನ್ಸ್ಕೊಂಡ್ರು ಇವಾಗ ಲೈನಾಗ ಬೇಕಾದ್ರೆ ಬರ್ತಾರೆ, ಆಮೇಲೆ ಫೋನ್ಗಳು ತಗೊಂಡು ಮೆಸೇಜ್ಗಳು ಮಾಡ್ಕೊಂಡು. ನಿಮ್ಮ ಯೋಗ್ಯತೆ ನಿಮಗಿಲ್ಲ ಅಂತಂದ್ಮೇಲೆ ನಿಮ್ಮ ಯೋಗ್ಯತೆಗೆ ತಕ್ಕನಾದ ಮಾತುಗಳನ್ನೇ ಮಾತಾಡಬೇಕೇ ಹೊರತು ನಿಮ್ಗೆ ಯಾವ ಸೀವೆ ಗೌರವವನ್ನು ಕೊಟ್ಟು ಮಾತಾಡಬೇಕು. ಒಳ ಮೀಸಲಾತಿ ಹೋರಾಟಗಾರರು ಮಹಾ ಮಹಾನ್ ಶೇರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡ್ರಲ್ವಾ, ನಮ್ಗೆ ಬುದ್ಧಿ ಹೇಳಕ್ ಬರ್ತಿರಲ್ಲ, ನಿಮ್ಮ ಭಾಷೆ ಕರೆಕ್ಟ್ ಆಗಿರ್ಲಿ, ನಿಮ್ಮ ಹೋರಾಟ ಸರಿಯಾಗಿರ್ಲಿ ಅಂತ. ನಿಮ್ಮ ತಲೆಗಳನ್ನ ಯಾಕೆ ಹೋಗಿ ಅಡ ಇಟ್ಟಿದ್ದೀರಿ? ಕಾಂಗ್ರೆಸ್ನ ಸಿದ್ದರಾಮಯ್ಯನ ಪಾದಕ್ಕೆ ಯಾಕೆ ಅಡ ಇಟ್ಟಿದ್ದೀರಿ? ಬಡ್ತಿ ನೇಮಕಾತಿಗಳನ್ನ ತಡೆ ಹಿಡಿಯೋದಕ್ಕಾಗ್ದಿದ್ಮೇಲೆ ಯಾವ ಸಮಾವೇಶಗಳನ್ನ ಮಾಡ್ತೀರಿ ನೀವು ಇಪ್ಪತ್ತೇಳನೇ ತಾರೀಕು ವಸಂತನಗರದಲ್ಲಿ? ಆ ಸಮಾವೇಶಕ್ಕೆ ಕೆ ಎಚ್ ಮುನಿಯಪ್ಪ ಅಂತೆ, ಆರ್ ಬಿ ತಿಮ್ಮಾಪುರ ಅಂತೆ, ಪಾಪ ಆಂಜನೇಯರನ್ನು ಸೇರಿಸ್ಕೊಂಡು ಅವ್ರಿಗೂ ಗೌರವ ಕಳೀತಾ ಇದ್ದೀರಾ.
R B Timmapur, K H Muniyappa, ಅದೇ ಇಪ್ಪತ್ತೇಳನೇ ತಾರೀಕು ಸಮಾವೇಶಕ್ಕೆ ನಾನು ಬರ್ತೀನಿ, ತಾಕತ್ತಿದ್ರೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕಾಗತ್ತ ನೋಡ್ರಿ. ನಿಮ್ ಸಿದ್ದರಾಮಯ್ಯನ ಕರೆಸ್ರಿ ಆ ವೇದಿಕೆಗೆ, ನಾ ಬರ್ತೀನಿ. ಬಡ್ತಿ ನೇಮಕಾತಿಗಳು ಇಲ್ಲ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀರಲ್ಲ, ನಾಗಮೋಹನ್ ದಾಸ್ ಕಮಿಟಿನಲ್ಲಿ ಸಮನ್ವಯ ಸಮಿತಿ ಅಂತ ಮಾಡಿ ಒಬ್ಬೇ ಒಬ್ಬ ಮಾದಿಗ ಸಮುದಾಯದ ಅಧಿಕಾರಿಯನ್ನ ಹಾಕಿಲ್ಲ ಅದ್ರೊಳಗಡೆ ಅಂತಂದ್ರೆ ಏನು ಅಷ್ಟು ಯೋಗ್ಯತೆ ಇಲ್ವಾ ಮಾದಿಗರಿಗೆ? ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ವಂಚಿಸ್ತಾ ಇರುವಂತಹ ವಂಚಕರನ್ನ ಅದ್ರೊಳಗಡೆ ಸೇರಿಸ್ಕೊಂಡಿದ್ದೀರಾ. ನಾಲ್ಕೈದು ಜನ ಇದ್ದಾರೆ ಒಳ ಮೀಸಲಾತಿ ಅಕ್ರಮ ಅಂತ ಮಾತಾಡ್ತವ್ರು ಇದ್ದಾರೆ ಅದರಲ್ಲಿ, ಅವ್ರನ್ನ ಸೇರ್ಸ್ಕೊತೀರಿ. ಒಳ ಮೀಸಲಾತಿಗೋಸ್ಕರ ಮೂವತ್ತೈದು ದಿವಸ ಜೀವ ತೆತ್ತದ ಸಮುದಾಯದ ಮಾದಿಗ ಸಮುದಾಯದ ಒಬ್ಬ ಅಧಿಕಾರಿನ ನೀವು ಸಮನ್ವಯ ಸಮಿತಿ ತೊಳಕಾಗೋದಿಲ್ವಾ? ಏನು ನಿಮ್ಮ ಉದ್ದೇಶ? ಇದು ಒಳ ಮೀಸಲಾತಿ ಬಂದ್ರು ಕೂಡ ಅದು ದಯಾಭಿಕ್ಷೆ ತರ ಇರಬೇಕು ಅಂತನಾ? ನಿಮ್ಮ ಭಿಕ್ಷೆಯಿಂದ ತಗೊಂಡ್ವಿ ಅಂತನಾ? ನಮ್ಮ ಸಮುದಾಯದ ಅಧಿಕಾರಿಗಳಿಗೆ ಅದನ್ನ ಮಾಡುವಷ್ಟು ತಾಕತ್ತು ಅಥವಾ ಏನು ಜ್ಞಾನ ಇಲ್ಲ ಅಂತನಾ ನಿಮ್ಗೆ? ಒಳ ಮೀಸಲಾತಿ ಹೋರಾಟಗಾರರು ನಾವೇನಾದ್ರೂ ಮಾಡಕ್ ಹೊರಟಾಗ ದೊಡ್ಡ ದೊಡ್ಡವರು ಎಲ್ಲ ಅಡ್ಡ ಬರ್ತಾರೆ ಬುದ್ಧಿ ಹೇಳೋದಕ್ಕೆ. ಯಾರಿಗಾದ್ರೂ ಇವಾಗ ಶಕ್ತಿ ಇಲ್ವಾ ಹೋಗಿ ಒಳ ಬ- ಬಡ್ತಿ ಮೀಸಲಾತಿನ ಆ, ತಡೆ ಹಿಡಿದಕ್ಕಾಗೋದಿಲ್ವಾ? ಹಂಗೆ ಹೋಗಿ ಮುಖ್ಯಮಂತ್ರಿನ ಗದರುವಷ್ಟು ತಾಕತ್ತು ಅದು ಗುಂಡಿಗೆ ಉಳಿಸ್ಕೊಂಡಿಲ್ವಾ ನೀವ್ ಯಾರೂನು? ಸಿದ್ದರಾಮಯ್ಯ, ನೀವು ಕ್ಷಮೆ ಕೇಳಿ. ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ದಿವಸ ಬಾಬು ಜಗಜೀವನ್ ರಾಮ್ರವರ ವೇದಿಕೆ ಮೇಲೆ ನಿಂತ್ಕೊಂಡು ಅವರ ಹೆಸರನ್ನ ಹೇಳಿ ನಮ್ಮ ಮಾದಿಗ ಸಮುದಾಯವನ್ನು ವಂಚಿಸುವಂತಹ ಮಾತನ್ನ ಮಾತಾಡಿದಿರಿ. ಇನ್ನು ಮುಂದೆ ಬಡ್ತಿ ನೇಮಕಾತಿಗಳಿಲ್ಲ, ಒಳ ಮೀಸಲಾತಿ ಇಲ್ಲದೆ ಅಂತ ಹೇಳಿದಿರಿ. ಆದ್ರೆ ಬಡ್ತಿಗಳು ಆಗ್ತಾ ಇದಾವೆ. ಬಡ್ತಿನ ತಡೆಯುವಂತಹ ಆದೇಶ ನಿನ್ನೆ ಸಚಿವ ಸಂಪುಟದಲ್ಲಿ ಆಗಿಲ್ಲ. ಹಾಗಾಗಿ ನೀವೊಬ್ಬ ನಾಲಾಯಕ್ ಮುಖ್ಯಮಂತ್ರಿ, ನೀವೊಬ್ಬ ವಂಚಕ ಮುಖ್ಯಮಂತ್ರಿ, ನೀವು ನಂಬಿಕೆ ದ್ರೋಹಿ ಮುಖ್ಯಮಂತ್ರಿ. ನಿಮ್ಮದು ಮಾತಾಡಿದ್ದು ನಾಲಿಗೆ ಅಲ್ಲ, ಇದು ಕೆರ. ನಿಮ್ಮ ನಿಮ್ಮದು ನಾಲಿಗೆನೇ ಅಲ್ಲ, ನಿಮ್ಮದು ಎಕ್ಕಡ. ಅದು ಆ ಎಕ್ಕಡದಲ್ಲಿ ಮಾತಾಡಿದಿರಿ ನೀವು, ನಾಲ್ಗೆಯಲ್ಲಿ ಮಾತಾಡಿಲ್ಲ ನೀವು. ಮುಖ್ಯಮಂತ್ರಿ ಸ್ಥಾನದ ಗೌರವ ಘನತೆಯನ್ನ ಹಾಳು ಮಾಡಿದಿರಿ, ಸುಳ್ಳು ಹೇಳಿದಿರಿ, ಈ ಸಮುದಾಯವನ್ನ ಮೋಸ ಮಾಡಿದಿರಿ. ಹಾಗಾಗಿ ನೀವು ಬಹಿರಂಗವಾಗಿ ಬಾಬು ಜಗಜೀವನ್ ರಾಮ್ರವರ ಕ್ಷಮೆಯನ್ನ ಕೇಳಬೇಕು ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಈ ಒತ್ತಾಯಕ್ಕೆ ನೀವು ಮಾಡಿದು ಕ್ಷಮೆ ಕೇಳಬೇಕು, ತಕ್ಷಣ ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸಬೇಕು. ಇಲ್ಲದೆ ಹೋದ್ರೆ ಈ ಹೋರಾಟದ ಸ್ವರೂಪ ಇನ್ನ ಐವತ್ತು ದಿವಸ ಇದೆ. ಈ ಐವತ್ತು ದಿವಸಗಳ ಈ ಹೋರಾಟದ ಸ್ವರೂಪ ತುಂಬಾ ಉಗ್ರ ಆಗುತ್ತೆ. ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ಈ ಒಂದು ಲೈವ್ ಮೂಲಕ ನಿಮಗೆ ಕೊಡ್ತಾ ಇದ್ದೀನಿ. ಸರ್ಕಾರ ಇದನ್ನು ಗಮನಿಸಬೇಕು.